ಎಲ್ಲರಿಗೂ ನಮಸ್ಕಾರ. ನಾನು ಸಾಗರ್ ಪುರಾಣಿಕ್ ಮಾತಾಡ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಿದೆ, ಯಾಕೆಂತಂದ್ರೆ ಬರೀ ಒಂದು ಹೀರೋ ಸಿನಿಮಾದ ಲಾಂಚ್ ಅಂತ ಅನ್ಕೊಂಡು ಬಂದಿದೆ, ಜೊತೆಗೆ ಒಂದು ದೊಡ್ಡ ಹಿರೋಯಿನ್ ಕೂಡ ಲಾಂಚ್ ಆಗ್ತಿದ್ದಾರೆ ಅಂತ ನನಗೆ ಸಿನಿಮಾ ನೋಡ್ತಾ ನೋಡ್ತಾ ಗೊತ್ತಾಯ್ತು. ಸಮರ್ಜಿತ್ ಅವ್ರಿಗೆ ಹಾಗೂ ಸಾನ್ಯಾ ಅವ್ರಿಗೆ welcome to the industry. ತುಂಬಾ ಚೆನ್ನಾಗಿ ಕಾಣ್ತಾರೆ ಇಬ್ರು ಸ್ಕ್ರೀನ್ ಮೇಲೆ. ಅವರಿಬ್ರು ತುಂಬಾ ಚೆನ್ನಾಗಿ ಇಂದ್ರಜಿತ್ ಸರ್ ತೋರಿಸಿದ್ದಾರೆ. ಒಂದು ಆಫ್ಟರ್ ಅ ಲಾಂಗ್ ಟೈಮ್ ಒಂದು ತುಂಬಾ ರಿಫ್ರೆಶಿಂಗ್ ಫಿಲ್ಮ್ ನೋಡ್ದಂಗೆ ಆಯ್ತು. ಅಂಡ್ ಸಮರ್ಜಿತ್ ಅವ್ರನ್ನ ತುಂಬಾ ಒಂದು ದೊಡ್ಡ ಬಾಲಿವುಡ್ ಸ್ಟಾರಿಗೆ ಹೋಲಿಸ್ತಾ ಇದ್ರು, ಹೃತಿಕ್ ರೋಷನ್ ಅವ್ರ ಥರ ಕಾಣ್ತಾರೆ ಅಂತ. ನನ್ನ ಪ್ರಕಾರ ಅದನ್ನ ಮೀರಿ ಅವರು ಅವ್ರದ್ದೇ ಸ್ವಂತವಾದಂತ ಒಂದು ಹೆಸರು ಮಾಡಿಕೊಂಡು ಬೇರೆ ಹುಡುಗರು ಇನ್ಸ್ಪೈರ್ ಮಾಡುವಂಗೆ ಆಗ್ತಾರೆ ಅಂತ ಅನ್ಸುತ್ತೆ ನನಗೆ. ತುಂಬಾ ಒಳ್ಳೆ cinema, very colourful cinema. Music ನಿಮ್ಗೆ ಥಿಯೇಟರ್ ಹೊರಗೆ ಬರ್ತಾನೆ ಉಳ್ಕೊಳ್ಳುತ್ತೆ ನಿಮ್ಮ ಮನಸ್ಸುಗಳಲ್ಲಿ. ತುಂಬಾ ಒಳ್ಳೇದಾಗ್ಲಿ ಇಡೀ ಟೀಮ್ಗೆ. ಜನರು ಬಂದು ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ. Thank you so much.